ಸಿಂಧನೂರು ಸಿಂಧನೂರು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ. ಅಂಜಲಿ ಅಂಬಿಗರ್ ಕೊಲೆ ಮಾಡಿದ ಆರೋಪಿಯನ್ನು ಕೂಡಲೇ ಗಲ್ಲಿಗೇರಿಸಬೇಕೆಂದು ನಿಜಶರಣ ಅಂಬಿಗರ ಚೌಡಯ್ಯ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕಾ ಅಧ್ಯಕ್ಷರಾದ ಮಂಜುನಾಥ್ ಸೋಮ್ಲಾಪುರ್ ಸುದ್ದಿಗೋಷ್ಠಿ. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ಪತ್ರಿಕಾ ಭವನದಲ್ಲಿ ಮೇ ಹತ್ತೊಂಬತ್ತರಂದು ಮಧ್ಯಾಹ್ನ ಎರಡು ಗಂಟೆಗೆ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ನಿಜಶರಣ ಅಂಬಿಗರ ಚೌಡಯ್ಯ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕಾ ಅಧ್ಯಕ್ಷ ಮಂಜುನಾಥ್ ಸೋಮ್ಲಾಪುರ್ ಮಾತನಾಡಿ, ಹುಬ್ಬಳ್ಳಿಯಲ್ಲಿನ ನೇಹಾ ಮತ್ತು ಅಂಜಲಿ ಅಂಬಿಗರ್ ಕೊಲೆಯಾಗಿರುವುದು ದುರಾದೃಷ್ಟದ ಸಂಗತಿ. ಅಂಜಲಿ ಅಂಬಿಗರ್ ಕೊಲೆಗಡುಕನ ಕುರಿತು ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲು ಮನೆಯವರು ಹೋದರೆ ಪೊಲೀಸರು ದೂರನ್ನು ತೆಗೆದುಕೊಳ್ಳದಿರುವುದೇ ಈ ಘಟನೆಗೆ ಕಾರಣವಾಗಿದೆ. ಆದ್ದರಿಂದ ಕೊಲೆ ಮಾಡಿದ ಆರೋಪಿಯನ್ನು ಉಗ್ರ ಶಿಕ್ಷೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿದರು.
ಈ ಅಂಜಲಿ ಅಂಬಿಗೇರ್ ಅಂತಕ್ಕಂಥವ್ರು ಇವತ್ತು ಆ ಒಂದು ಮಗು, ಇವತ್ತು ಆ ಮಗುವಿನ ದುಡಿತ ದುಡಿತದ ಮೇಲೆ ಇವತ್ತು ಜೀವನ ನಡೀತಾ ಇದೆ. ಅಂತಹ ಸಂದರ್ಭದಲ್ಲಿ ಆ ಮಗು ಇಲ್ಲದೆ ಇರತಕ್ಕಂತ ಒಂದು ಸಂದರ್ಭದಲ್ಲಿ ಆ ಒಂದು ಕುಟುಂಬ ಇವತ್ತು ಬೀದಿ ಬಂದಿದೆ. ಎಂಥ ಒಂದು ಬೀದಿ ಬಂದಿದೆ ಅಂತಂದ್ರೆ, ಆ ಮನೆಯಲ್ಲಿ ಬಾಡಿಗೆ ಇರ್ತಕ್ಕಂತಹ ಒಬ್ಬ ಬಾಡಿಗೆ ಇರ್ತಕ್ಕಂತಹ ಮಾಲಕ ಇವತ್ತು ಆ ಮನೆಯನ್ನ ಬಿಡುವಂತ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ತಾರತಮ್ಯ ತೋರಿಸ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು. ಮೊನ್ನೆ ಆಗಿರ್ತಕ್ಕಂಥ ಘಟನೆಗಳು ಎಲ್ಲಾ ಸರ್ಕಾರದಲ್ಲಿರ್ತಕ್ಕಂಥ, ಡೆಲ್ಲಿ ಮಟ್ಟದಲ್ಲಿರ್ತಕ್ಕಂಥ ಎಲ್ಲಾ ನಾಯಕರು ಆ ಒಂದು ಮನೆಗೆ ಭೇಟಿ ಕೊಟ್ಟರು. ಆದ್ರೆ ಇದೇ ಒಂದು ತಳ ಸಮುದಾಯದವರಾಗಿರ್ತಕ್ಕಂತಹ ಅಂಜಲಿ ಅಂಬಿಗರು ಅವರು ಆ ಒಂದು ಮನೆಗೆ ಇನ್ನೂವರೆಗೆ ಆದ್ರೂ ಕೂಡ ಯಾರೂ ಕೂಡ ಭೇಟಿ ಕೊಡದೇ ಇರ್ತಕ್ಕಂಥ ನಿಜವಾಗ್ಲೂ ಕೂಡ ಒಂದು ಶೋಚನೀಯ ಸಂಗತಿ. ಯಾಕಂತಂದ್ರೆ ಇವತ್ತು ದಿನಮಾನದಲ್ಲಿ ಎಲ್ಲಕ್ಕೆ ಸರಿಸುಮಾರು ಏನಿಲ್ಲ ಅಂದ್ರೂ ಕೂಡ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಸರ್ಕಾರವನ್ನ ನಾನು ನಾನು ಮನವಿ ಮಾಡಿಕೊಡ್ತಾ ಇದ್ದೀನಿ. ಯಾಕಂತಂದ್ರೆ ಎಲ್ಲಾ ಸಮುದಾಯದವರು ಇವತ್ತು ನಾನು ನಿನ್ನೆ ನಾನು ಎಲ್ಲಾ ಒಂದು ನಮ್ಮ ಸಮಾಜದ ಹಲವು ಸಮಾಜದ ಬಂಧುಗಳಿಗೆ ನಾನು ಇವತ್ತು ನಿನ್ನೆ ಫೋನ್ ಕರೆ ಮಾಡಿ, ದಯಮಾಡಿ ಯಾವುದೇ ಸಮಾಜ ಆಗಿರ್ಬೋದು, ಯಾವುದೇ ಸಮಾಜ ಆಗಿರ್ಬೋದು, ಇವತ್ತು ನನ್ನ ಸಮಾಜ ಆಗಿರ್ಬೋದು, ಇನ್ನೊಂದು ಸಮಾಜ ಆಗಿರ್ಬೋದು, ಅಂತಹ ಒಂದು ಹೆಣ್ಣು ಮಕ್ಕಳ ಮೇಲೆ ಇವತ್ತು ದೌರ್ಜನ್ಯ ಆಗ್ತಾ ಇದೆ ಅಂತಂದ್ರೆ ಅದನ್ನು ಖಂಡಿಸ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲರೂ ಮಾಡ್ಬೇಕು. ಹಾಗಾಗಿ ನಮ್ಮ ಇತರ ಸಮುದಾಯ ಬಾಂಧವರ ಮಿತ್ರರು ನಾನು ಫೋನ್ ಕರೆ ಮಾಡಿದಾಗ ಅವರು ಸಂಪೂರ್ಣವಾಗಿ ನಮ್ಮ ಬೆಂಬಲ ಇರುತ್ತೆ ಅಂತ ಹೇಳಿದ್ರು. ಇವತ್ತಿನ ದಿನಮಾನದಲ್ಲಿ ಛಲವಾದಿ ಮಹಾಸಭಾ ಆಗಿರ್ಬೋದು, ಆಮೇಲೆ ಕುರುಬ ಸಮಾಜದವರಾಗಿರ್ಬೋದು, ಬ್ರಾಹ್ಮಣ ಸಮಾಜದವರಾಗಿರ್ಬೋದು, ವೀರ ಸಮಾಜದವರಾಗಿರ್ಬೋದು, ಎಲ್ಲರೂ ಕೂಡ ನಾನು ಮನವಿ ಮಾಡಿಕೊಂಡಾಗ ಅವರು ಸಂಪೂರ್ಣವಾಗಿ ಬೆಂಬಲ ಕೊಡ್ತಕ್ಕಂತ ಒಂದು ಮಾತನ್ನು ಹೇಳಿದ್ರು. ಈ ಒಂದು ನಿಟ್ಟಿನಲ್ಲಿ ನಾನು ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಮುಂದೆ ಇರ್ತಕ್ಕಂಥ ಯಾವುದೇ ರೀತಿಯಲ್ಲಿ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗಬಾರ್ದು. ಹೆಣ್ಣು ಮಕ್ಕಳು ಇವತ್ತು ಹನ್ನೆರಡು ಗಂಟೆಗೆ ಹೋದರೂ ಕೂಡ ಅವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗುವ ಆಗದೇ ಬಾರದು. ಯಾಕಂದ್ರೆ ಅಂತಹ ಒಂದು ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಹೆಣ್ಣು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ.